Hi everyone, welcome to Anu's World. ಕತೆಗಳ ಪ್ರಪಂಚಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಸ್ಟೋರಿ ಬಂದು ಸಮುದ್ರದ ನೀರು ಉಪ್ಪಾಗಿದ್ದೇಕೆ ಅಲ್ವಾ? ಎಲ್ರಿಗೂ ಈ ಡೌಟ್ ಇರುತ್ತೆ, ಸಮುದ್ರದ ನೀರು ಮಾತ್ರ ಏನಕ್ಕೆ ಉಪ್ಪಾಗಿರುತ್ತೆ, ಇದರಿಂದ ಕತೆ ಏನಿದೆ ಅಂತ ಅನ್ನಿಸ್ತಾನೆ ಇರುತ್ತೆ. ಬಟ್ ಒಂದು ಫನ್ನಿಯಾದಂತಹ ಕತೆನ ನಾನಿಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ. ಸಮುದ್ರದ ನೀರು ಯಾಕೆ ಉಪ್ಪಾಗಿರುತ್ತೆ? ಈ ಪ್ರಶ್ನೆ ನಿಮ್ಮಲ್ಲೂ ಕೂಡ ಪ್ರತಿಯೊಬ್ಬರಲ್ಲೂ ಕಾಡ್ತಾನೆ ಇರುತ್ತೆ, ನಿಮ್ಮ ಮನಸ್ಸಿಗೂ ಬಂದಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಕತೆ ಏನು ಅಂತ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಸಪೋರ್ಟ್ ಮಾಡಿ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲೈಕನ್ ಕ್ಲಿಕ್ ಮಾಡಿ, ಆಲ್ ಬಟನ್ ಮರೀದೆ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಬನ್ನಿ ಹಾಗಿದ್ರೆ ಕತೆನ ಶುರು ಮಾಡೋಣ. ಬಹಳ ಹಿಂದೆ ಸಮುದ್ರದ ನೀರು ಸಿಹಿಯಾಗಿತ್ತಂತೆ ತುಂಬ. ಜನರು ವಾರಕ್ಕೊಮ್ಮೆ ದೋಣಿ ಮೂಲಕ ಸಮುದ್ರನ ದಾಟಿ ದ್ವೀಪವೊಂದಕ್ಕೆ ಹೋಗಿ ಅಲ್ಲಿ ಉಪ್ಪಿನ ಬೆಟ್ಟ ಇತ್ತಂತೆ. ಆ ಉಪ್ಪಿನ ಬೆಟ್ಟದಿಂದ ಉಪ್ಪನ್ನು ಹೊತ್ಕೊಂಡು ತರ್ತಾ ಇದ್ರಂತೆ. ಒಮ್ಮೆ ಹಳ್ಳಿಯಲ್ಲಿ ಉಪ್ಪು ಖಾಲಿಯಾಗಿದೆ, ಯಾರ ಮನೆಯಲ್ಲೂ ಉಪ್ಪಿಲ್ಲ. ಆವಾಗ ಪ್ರತಿ ಸಲ ಹೇಗೆ ಹೋಗಿ ಉಪ್ಪನ್ನು ತರ್ತಾಯಿದ್ರು ಹಾಗೆ ಉಪ್ಪಿನ ಬೆಟ್ಟಕ್ಕೆ ಹೋಗೋಣ ಅಂತ ಹೊರಡ್ತಾರೆ. ಆದರೆ ವಿಪರೀತ ಗಾಳಿ, ಸಣ್ಣ ಪುಟ್ಟ ದೋಣಿಗಳು ಮುಳುಗುವಂಥ ಅಪಾಯ ಜಾಸ್ತಿ ಇತ್ತು. ಆವಾಗ ಅಪಾಯ ಜಾಸ್ತಿ ಅಂತ ಹಳ್ಳಿಯ ಮುಖಂಡರು ಸಭೆ ಸೇರ್ತಾರೆ. ಇಲ್ಲಿ ಎಲ್ಲರೂ ಚರ್ಚೆ ಮಾಡ್ತಾರೆ, ಏನು ಮಾಡೋದು ಉಪ್ಪನ್ನು ತರೋದಕ್ಕೆ, ವಾತಾವರಣ ಸರಿ ಇಲ್ವಲ್ಲ ಅಂತ ಚರ್ಚೆನ ಮಾಡ್ತಾರೆ. ಆವಾಗ ಊರವ್ರಿಗೆ ಒಂದು ದೊಡ್ಡ ಕಾಡಿರುತ್ತೆ. ಆ ಕಾಡಲ್ಲಿದ್ದ ರಾಕ್ಷಸನ ಸಹಾಯನ ಪಡಿಬೇಕು ಅಂತ ತೀರ್ಮಾನ ಮಾಡ್ಕೊಂಡು ಬರ್ತಾರೆ. ಅಂಗಾಲೋ ಅನ್ನೋ ರಾಕ್ಷಸ ಇರ್ತಾನೆ. ದೈತ್ಯ ದೇಹಿ, ತುಂಬ ದೊಡ್ಡ ಆಕೃತಿಯ ದೇಹ ಇರುತ್ತೆ ಒಂದು. ಆತ ಏನಾದರೂ ನಡೀತಾ ಇದ್ದಾನೆ ಅಂದರೆ ಭೂಮಿ ನಡುಗ್ತಾ ಇರುತ್ತೆ, ಅಷ್ಟು ದೈತ್ಯ ಇರ್ತಾನೆ. ಅವನ ಕೈ ನಾಲ್ಕೈದು ತೆಂಗಿನ ಮರದಷ್ಟು ದೊಡ್ಡದಾಗಿರುತ್ತೆ. ಆದರೆ ಅವನು ಎಷ್ಟು ನೋಡೋದಕ್ಕೆ ಭಯಂಕರವಾಗಿರ್ತಾನೋ ಅಷ್ಟೇ ಮೃದು ಸ್ವಭಾವದವನಾಗಿರ್ತಾನೆ. ಹಳ್ಳಿಯವರು ಸಹಾಯ ಕೇಳಿದ ತಕ್ಷಣ ಅವನು ಒಪ್ಕೊಳ್ತಾನೆ, ನಾನು ಸಹಾಯ ಮಾಡ್ತೀನಿ ನಿಮಗೆ ಅಂತ. ಅದರಂತೆ ಅವನು ತನ್ನ ಕಾಲನ್ನು ಸಮುದ್ರದಲ್ಲಿ ಇಡ್ತಾನೆ. ಊರವರು ಅವನ ಕಾಲನ್ನು ಸೇತುವೆಯಾಗಿ ಮಾಡ್ಕೊಳ್ತಾರೆ. ಅದೇ ಸಮಯದಲ್ಲಿ ಏನಾಗುತ್ತೆ, ಅವನ ಹೆಬ್ಬೆರಳು ಏನು ಬರುತ್ತೆ ಅದರ ಮೇಲೆ ಕೆಂಪಿರುವೆಯ ಗೂಡು ಬಿದ್ದುಬಿಡುತ್ತೆ. ಇರುವೆ ಅವನ ಕಾಲ ಮೇಲೆಲ್ಲ ಹರಿದಾಡೋಕ್ಕೆ ಶುರುವಾಗುತ್ತೆ. ಅಂಗಾಲ ಏನು ಮಾಡ್ತಾನೆ ಅವಾಗ? ಅವನಿಗೆ ಇರುವೆ ಅಂದರೆ ಎಲ್ಲಿಲ್ಲದೆ ಇರೋ ಭಯ ಇರುತ್ತೆ. ಕಾಲು ಅಲ್ಗಾಡ್ಸಿದ್ರೆ ಅದ್ರ ಮೇಲೆ ಉಪ್ಪು ಸಾಗಿಸ್ತಿರ್ತಾರಲ್ಲ ಹಳ್ಳಿ ಜನರೆಲ್ಲ ಸಮುದ್ರದ ಪಾಲಾಗ್ಬಿಡ್ತಾರೆ. ಕಾಲನ್ನೂ ಅಲ್ಲಾಡ್ಸೋಗಿಲ್ಲ. ಏನು ಮಾಡ್ತಾನೆ ಅವನು? ಆವಾಗ ಹಳ್ಳಿಯವರೆಲ್ಲ ದ್ವೀಪ ತಲುಪೋವರೆಗೂ ಕಾಯ್ತಾನೆ. ಕಾಯ್ದು ಆಮೇಲೆ ಕಾಲನ್ನು ನೀರಲ್ಲಿ ಮುಳುಗಿಸ್ತಾನೆ. ಮುಳುಗಿಸಿ ಇರುವೆನೆಲ್ಲ ತೆಕ್ಕೊತಾನೆ. ಈ ಕಡೆ ಹಳ್ಳಿಯವ್ರು ಏನು ಮಾಡ್ತಾರೆ, ಉಪ್ಪನ್ನು ತಗೊಂಡು ವಾಪಸ್ ಬರ್ತಾರೆ. ವಾಪಸ್ ಬರೋಕ್ಕೆ ಅಂಗೋಲಗಾಗಿ ಕಾಯ್ತಾ ಇರ್ತಾರೆ. ಈ ಬಾರಿ ಏನು ಮಾಡ್ತಾರೆ ಹಳ್ಳಿಗರು, ದೊಡ್ಡ ಪ್ರಮಾಣದಲ್ಲಿ ಜಾಸ್ತಿ ಉಪ್ಪನ್ನು ತಂದಿರ್ತಾರೆ. ಪದೇ ಪದೇ ಸಹಾಯ ಕೇಳೋಕ್ಕಾಗಲ್ಲ ಅಲ್ವಾ, ಸೊ ಹಂಗಾಗಿ ಜಾಸ್ತಿ ಉಪ್ಪನ್ನು ತಗೊಂಡು ಬಂದಿರ್ತಾರೆ. ಅಂಗಾಲ ಬಂದು ಮತ್ತೆ ಸಮುದ್ರದ ಮೇಲೆ ಕಾಲಿಡ್ತಾನೆ. ಆವಾಗ ಹಳ್ಳಿಗರು ಅವನ ಮೇಲೆ ಉಪ್ಪನ್ನು ತಗೊಂಡು ನಡ್ಕೊಂಡು ಬರ್ತಾ ಇರ್ತಾರೆ. ಆವಾಗ ಕೆಂಪಿರುವೆ ಮತ್ತೆ ದಾಳಿ ಮಾಡುತ್ತೆ ಅಂಗಾಲ ಮೇಲೆ. ಅವನೇನು ಮಾಡ್ತಾನೆ, ಕಾಲನ್ನು ಕೊಡು ಬಿಡ್ತಾನೆ. ಇರುವೆ ಜೊತೆ ಉಪ್ಪು ಕೂಡ ಸಮುದ್ರದ ಪಾಲಾಗತ್ತೆ. ನೀರಲ್ಲಿ ಬಿದ್ದಂತಹ ಹಳ್ಳಿಗರೇನಿರ್ತಾರೆ ಅವರನ್ನು ಆ ಅಂಗಾಲೋನೇ ರಕ್ಷಣೆ ಮಾಡ್ತಾನೆ. ಆದರೆ ಉಪ್ಪು ನೀರಿಗೆ ಬಿದ್ದು ಆಗೋಗಿರುತ್ತೆ. ಸೊ ಇದರಿಂದ ಆವತ್ತಿಂದ ಸಮುದ್ರದ ನೀರು ಉಪ್ಪಾಯಿತು ಅನ್ನೋದೇ ಈ ಕತೆ. ಕತೆ ಹೇಗಿತ್ತು ಅಂತ ಮರೀದೆ ಕಮೆಂಟಲ್ಲಿ ತಿಳಿಸಿ. ನನ್ನ ಈ ಚಾನಲನ್ನು ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಗೆ ಸಜೆಸ್ಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮತ್ತೊಂದು ಹೊಸ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಸಮುದ್ರದ ನೀರು ಉಪ್ಪಾಗಿದ್ದೇಕೆ ಅಂತ ಬೇರೆ ರೀಸನ್ ನಿಮಗೆ ಗೊತ್ತಿದ್ದರೆ ನನ್ನ ಜೊತೆ ಮರೀದೆ ಶೇರ್ ಮಾಡಿ. ಮತ್ತೊಂದು ಹೊಸ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ take care, bye, thank you for watching.